Hello everyone, welcome back to Sahana Kishore vlog. ನಾನು ಇವತ್ತು ಮುತ್ತೊಂದು ಸರಗಳನ್ನ ಯಾವ್ಯಾವ ರೀತಿ ನಾ ಹೇಳಿರೋಂಥ ಒಂದು ಭಾರತ್ ಜುವೆಲ್ಲರ್ಸಲ್ಲಿ ಕಲೆಕ್ಷನ್ಸ್ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಈ ಥರ ಒಂದು ಒಂಬತ್ತು ಗ್ರಾಮು ಒಂಬೈನೂರ ನಲ್ವತ್ತು ಮಿಲಿಲೂ ಕೂಡ ಗಂಡಸರು ಯೂಸ್ ಮಾಡೋ ಅಂಥ ಸರಗಳನ್ನ ಮಾಡಿದ್ದಾರೆ. ಅಂದರೆ ಗಂಡು ಮಕ್ಳಿಗೂ ಕೂಡ ಈ ಥರ ಸರಗಳು ಕೂಡ ಅವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿವೆ. ಹಾಗೆ ಹತ್ತು ಗ್ರಾಮ್ಗೆ, ಹದಿನೈದು ಗ್ರಾಮ್ಗೆ, ಒಂಬತ್ತರಿಂದ ಒಂದು ಹದಿನೈದು ಹದಿನಾರು ಗ್ರಾಮ್ಗೆಲ್ಲ ಈ ಥರ ದೊಡ್ಡ ದೊಡ್ಡ ಸರಗಳನ್ನ ನೀವು ಮಾಡಿಸ್ಕೋಬೋದು ಅವ್ರ ಅಂಗಡಿಯಲ್ಲೇ. ಈ ರೀತಿ ಒಂದು ಕಲೆಕ್ಷನ್ಸ್ಗಳಿವೆ. ಇದು ಕೂಡ ಕೆಲವೊಬ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಹಾಗೆ ಭಾರತ್ ಜ್ಯುವೆಲ್ಲರ್ಸ್ದು ನೇಮು ಪ್ರತಿಯೊಂದು ಕೂಡ ಮೇಲೆ ಮೇಲ್ಗಡೆನೇ ಕೊಟ್ಟಿದ್ದೀನಿ ನೋಡಿ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೋದು. ಹತ್ತು ಗ್ರಾಮ್ಗೆ, ಒಂಬತ್ತು ಗ್ರಾಮ್ಗೆ, ಹಾಗೆ ಒಂದು ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು ಗ್ರಾಮ್ಗೆಲ್ಲ ಒಳ್ಳೊಳ್ಳೆ ಚೆನ್ನಾಗಿರೋಂಥ ಸರಗಳಿವೆ. ಈ ಥರ ಡಿಸೈನ್ಸ್ಗಳಂದರೆ ಇವಾಗ ಅಟ್ ಪ್ರೆಸೆಂಟ್ ಅವ್ರ ಅಂಗಡೀಲಿರೋಂಥ ಡಿಸೈನ್ಸ್ಗಳನ್ನ ಈ ಒಂದು ಲಾಗಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ಲಾಗಲ್ಲಿ ನಿಮಗೆ ಇಯರಿಂಗ್ಸ್ಗಳ ಬಗ್ಗೆ, ಹಾಗೆ ಬಳೆಗಳಾಗಿರ್ಬೋದು, ಓಲೆಗಳಾಗಿರ್ಬೋದು, ಹಾಗೆ ಮುತ್ತಿನ ಸರಗಳು, ಈ ರೀತಿ ಇವಾಗ ಅಟ್ ಪ್ರೆಸೆಂಟ್ ಏನೇನು ಕಲೆಕ್ಷನ್ಸ್ ಇದೆ ಅನ್ನೋದನ್ನು ಇವತ್ತೊಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಇದು ಹನ್ನೊಂದು ಗ್ರಾಮು ಎಂಟುನೂರು ಮಿಲಿ ಇದೆ ಈ ಒಂದು ಸೆಟ್ಟು. ಈ ಒಂದು ಸರ ನಿಮ್ಗೆ ಇಷ್ಟ ಆಯಿತು ಅಂದರೂ ಕೂಡ ನೀವು ಅಲ್ಲಿ ಹೋಗಿ ತೊಗೋಬೋದು. ಹಾಗೆ ಈ ಒಂದು ಸರ ಬಂದು ಐದು ಗ್ರಾಮು ಏಳ್ನೂರ ಇಪ್ಪತ್ತು ಮಿಲಿ ಇದೆ. ಪ್ರತಿಯೊಂದ್ರದ್ದು ಡಿಸೈನ್ಸು ಕೂಡ ಗ್ರಾಮ್ ಅಲ್ಲಲ್ಲೇ ಮೆನ್ಷನ್ ಆಗಿದೆ ನೋಡಿ. ನೀವು ಈ ಒಂದು ನಿಮಗೆ ಐಡಿಯಾ ಬಂದ್ಬಿಡುತ್ತೆ ಅಲ್ವಾ, ಇಷ್ಟು ಗ್ರಾಮಲ್ಲಿ ಇದು ಚೆನ್ನಾಗಿದೆ, ಇದನ್ನು ತೊಗೋಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಕಲೆಕ್ಷನ್ಸ್ ಬೇಕಂದರೂ ಕೂಡ ನಾನು ಡೈಲಿ ಅಪ್ಡೇಟ್ ಮಾಡಿಸ್ತಾ ಮಾಡ್ತಾ ಹೋಗ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿನ್ನೆ ಲಾಗಲ್ಲೇ ನಿಮ್ಗೆ ಹೇಳಿದ್ದೆ ಅಲ್ವಾ, ಈ ಥರ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ ಅಂತ. ಅದಕ್ಕೆ ಇವತ್ತು ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಐದು ಗ್ರಾಮ್ಗೆ ನೋಡಿ ಟೂ ಲೇಯರ್ ಸರ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಡಿಸೈನ್ ಅವರೇ ಮಾಡಿರೋದು. ಅವ್ರ ಅಂಗಡಿಲೇ ಇವಾಗ ಕಲೆಕ್ಷನ್ಸ್ಗಳಿವೆ. ನಿಮಗೆ ಬೇಕು ಅಂದರೆ ಇನ್ನೂ ಬೇಕಂದ್ರೂ ಕೂಡ ಅವರು ಸೆಂಡ್ ಮಾಡಿಕೊಡ್ತಾರೆ. ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇಲ್ಲ ನಾವು ಅಂಗಡಿಗೆ ಹೋಗಿ ತೊಗೋತೀವಿ ಅನ್ನೋರು ಕೂಡ ತೊಗೋಬೋದು. ಈ ಒಂದು ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾಲ್ಕು ಗ್ರಾಮು ಒಂಬೈನೂರ ಇಪ್ಪತ್ತು ಮಿಲಿ ಇದೆ, ಬಟ್ ಅಷ್ಟೇ ಚೆನ್ನಾಗಿರೋಂಥ ಡಿಸೈನ್ ಅದು. ಹಾಗೆ ಈ ಒಂದು ಸರ ತ್ರೀ ಲೇಯರ್ ಇದೆ, ಬಟ್ ಐದು ಗ್ರಾಮ್ ಬರುತ್ತೆ ಇದು. ಹಾಗೆ ಏಳು ಎಂಟು ಗ್ರಾಮಲ್ಲೂ ಕೂಡ ಒಳ್ಳೊಳ್ಳೆ ಸರಗಳಿವೆ. ಅದರದ್ದು ಗ್ರಾಮ್ ಕೂಡ ಅಷ್ಟೇ ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಒಂದು ಸರ ಬಂದು ಕೇವಲ ಮೂರು ಗ್ರಾಮು ಎಂಟುನೂರ ತೊಂಬತ್ತು ಮಿಲಿ ಇದೆ. ನಿಮಗೆ ಇನ್ನೂ ಯಾವುದಾದ್ರೂ ಒಂದು ಐಡಿಯಾ ಇದ್ದು ತುಂಬ ಸಿಂಪಲ್ ಆಗಿರೋಂಥ ಈ ಥರ ಸರಗಳನ್ನ ಮಾಡಿಸ್ಕೋಬೇಕು ಅಂತಂದರೂ ಕೂಡ ಅವ್ರಿಗೆ ಡಿಸೈನ್ಸ್ನ ಸೆಂಡ್ ಮಾಡಿದ್ರೆ ಅವರು ಮಾಡಿಕೊಡ್ತಾರೆ. ಹಾಗೆ ಬೆಂಗಳೂರಿಂದ ಕೆಲವೊಬ್ಬರು ಮೆಸೇಜ್ನ ಮಾಡಿದ್ದೀರಾ, ನಮಗೆ ಮ ಬೆಂಗಳೂರಲ್ಲಿ ಏನಾದರೂ ಶಾಪು ಅವೈಲೇಬಲ್ ಇದೆಯಾ ಅಂತ. ಬೆಂಗಳೂರಲ್ಲಿ ಅವ್ರದ್ದು ಬ್ರಾಂಚ್ ಇಲ್ಲ, ಬರೀ ಮೈಸೂರಲ್ಲಿ ಮಾತ್ರ ಇರೋದು. ನೀವು ಆನ್ಲೈನಲ್ಲಿ ಏನಾದ್ರು ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ನೋಡಿ, ಈ ಸರನ ಕೇವಲ ಮೂರು ಗ್ರಾಮು ಮುನ್ನೂರು ಮಿಲ್ಲಿಲಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ. ನೀವು ಇದಕ್ಕೆ ಬೇರೆ ಸ್ಟೋನ್ಗಳನ್ನ ಹಾಕಿಸ್ಕೊಂಡು ಮಧ್ಯದಲ್ಲಿ ಮುತ್ತು ಮುತ್ತನ್ನು ಕೂಡ ಹಾಕ್ಸಿ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು.
ಹಾಗೆ ಇಲ್ಲಿ ನೋಡಿ, ಬರೀ ತ್ರೀ ಲೇಯರ್ಗೆ ಮೂರು ಗ್ರಾಮು ಎಂಟುನೂರ ಎಪ್ಪತ್ತು ಮಿಲಿಲಿ ಈ ಒಂದು ಸರನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಚಿನ್ನನ ಯೂಸ್ ಮಾಡಿಲ್ಲ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನನೇ ಯೂಸ್ ಮಾಡಿ ಈ ಒಂದು ಸರಗಳನ್ನ ಮಾಡಿರೋದು. ಹಾಗೆ ಅವ್ರ ಹತ್ರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ, ಡಿಸೈನ್ಸು ಹಾಗೆ ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ಈ ಥರ ಇಯರಿಂಗ್ಸ್ ಬೇಕಂದ್ರೂ ಕೂಡ ಅವ್ರ ಹತ್ರ ಕಲೆಕ್ಷನ್ಸ್ಗಳಿವೆ. ಯಾವ್ಯಾವ ರೀತಿ ಇದೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಹಾಗೆ ಈ ಥರ ಫುಲ್ಲು ದೊಡ್ಡದು ಲಾಂಗ್ ಸರ ಏನಾದರೂ ನೀವು ಮುತ್ತಿನ ಸರನ ಮಾಡಿಸ್ಕೋತೀವಿ ಅಂದರೂ ಕೂಡ ಅವ್ರ ಹತ್ರ ಅವೈಲೇಬಲ್ ಇದೆ. ಕೇವಲ ಹದ್ ಹದಿನೇಳು ಗ್ರಾಮು ಎಂಟುನೂರ ಅರವತ್ತು ಮಿಲಿಗೆ ನೋಡಿ ಈ ಒಂದು ಸರನ ಮಾಡಿದ್ದಾರೆ. ಹಾಗೆ ಈ ಒಂದು ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಪ್ಪತ್ತ್ಮೂರು ಗ್ರಾಮ್ ಐನೂರ ಎಂಬತ್ತು ಮಿಲಿ ಇದೆ. ಹದಿನೈದು ಗ್ರಾಮು ನಾನ್ನೂರ ತೊಂಬತ್ತು ಮಿಲಿಗೆ ನೋಡಿ ಈ ಒಂದು ಸರ ತುಂಬಾ ಚೆನ್ನಾಗಿ ಬಂದಿದೆ. ಇದು ಈ ಒಂದು ಸರ ಈ ಥರ ಕಲೆಕ್ಷನ್ಸ್ ಕೂಡ ಅವ್ರ ಅಂಗಡೀಲಿ ಅವೈಲೇಬಲ್ ಇದೆ. ನೀವು ಅವ್ರ ನಂಬರ್ ಇಲ್ಲೇ ಕೊಟ್ಟಿದ್ದೀನಲ್ವ, ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವುದೇ ಸರ ಇಷ್ಟ ಆಯಿತೋ ಅದನ್ನೇ ತಗೋತೀವಿ ಅಂದರೂ ಕೂಡ ತೊಗೋಬೋದು. ಅಥವಾ ನಿಮ್ಗೇನಾದರೂ ಒಂದು ಬೇರೆ ಎಲ್ಲಾದರೂ ನೋಡಿ ಸರ ಇಷ್ಟ ಆಗಿದ್ದು ನೀವು ಅದನ್ನೇನಾದರೂ ನಮಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಹಾಗೆ ಈ ಒಂದು ಮಾಟಿ ನೋಡಿ, ಈ ಒಂದು ಮಾಟಿ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ ಇವಾಗ. ಇವಾಗ ಈ ಥರ ಒಂದು ಮಾಟಿನ ಈ ಥರ ಒಂದು ಹೇರ್ ಸ್ಟೈಲ್ಗೆ ಯೂಸ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮಾಟಿಗಳ ಕಲೆಕ್ಷನ್ಸ್ ಬೇಕಂದ್ರೂ ಕೂಡ ಅವ್ರ ಹತ್ರ ಇದೆ. ಹಾಗೆ ಕೇವಲ ಮೂರು ಗ್ರಾಮು ಐದು ಗ್ರಾಮ್ಗೆಲ್ಲ ಮುತ್ತಿನ ಸರಗಳು ತುಂಬಾ ಚೆನ್ನಾಗಿದೆ. ಹಾಗೆ ಚೆನ್ನಾಗಿರೋಂಥ ಮುತ್ತುಗಳನ್ನ ಯೂಸ್ ಮಾಡಿ ಈ ಒಂದು ಸರಗಳನ್ನ ಮಾಡಿರೋದವರು. ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ. ನೀವು ಡೈರೆಕ್ಟಾಗಿಯೇ ನೋಡಿ ತೊಗೋತೀವಿ ಅಂದರೂ ಕೂಡ ತೊಗೋಬೋದು, ಅಥವಾ ಆನ್ಲೈನಲ್ಲೇ ತೊಗೋತೀವಿ ಅಂದರೂ ತೊಗೋಬೋದು. ಯಾವುದೇ ರೀತಿಯಾದ ಮೋಸ ಅಂತೂ ಆಗೋದಿಲ್ಲ. ಹಾಗೆ ಕೆಲವೊಂದು ಸರಗಳು ಹಾಗೆ ಓಲೆಗಳು ಪ್ರತಿಯೊಂದನ್ನು ಕೂಡ ಇಲ್ಲೇ ಇದೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ರೀತಿ ಅವ್ರ ಅಂಗಡೀಲಿ ಇರೋಂಥ ಒಂದು ಡಿಸ್ ಡಿಸೈನ್ಸ್ಗಳು, ಅವ್ರು ಮಾಡಿರೋಂಥ ಒಂದು ಸರಗಳಾಗಿರ್ಬೋದು, ಓಲೆಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಈ ಥರ ಪ್ರತಿಯೊಂದನ್ನು ಕೂಡ ನನ್ನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಐಡಿಯಾಸ್ಗಳು ಕೂಡ ಕೊಡ್ತೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ರೀತಿ ಸರಗಳು ಬೇಕಂದ್ರೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ಇಯರಿಂಗ್ಸು ಅಷ್ಟೇ, ಇವಾಗ ಈ ಥರ ಒಂದು ಇಯರಿಂಗ್ಸ್ ನೋಡಿ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ. ಈ ಥರ ಒಂದು ಫ್ಯಾಷನ್ ಆಗಿರೋಂಥ ಇಯರಿಂಗ್ಸ್ ಕೂಡ ಅವ್ರ ಹತ್ರ ಅವೈಲೇಬಲ್ ಇದೆ. ಈ ಥರ ಏನಾದರೂ ಮಾಡಿಕೊಡಿ ಅಂದರೂ ಕೂಡ ಅವರು ಮಾಡಿಕೊಡ್ತಾರೆ. ಅಥವಾ ನಿಮ್ಗೆ ಈ ಥರ ಪ್ಲೇನಲ್ಲಿ ಅಂದರೆ ಇವಾಗ ಡೈಲಿ ಈ ಥರ ಸ್ಯಾರಿಗೆಲ್ಲ ವೇರ್ ಮಾಡಬೇಕು ಅಂದಾಗ ಈ ಥರ ಒಂದು ಓಲೆಗಳನ್ನ ಇಷ್ಟಪಡ್ತಾ ಇದ್ದಾರೆ ಅಲ್ವಾ, ಹುಡುಗಿರುಗಳಾಗಿರ್ಬೋದು ಅಥವಾ ತುಂಬ ಏಜ್ ಆದವರು ಅಂಥವ್ರು ಕೂಡ ಈ ಥರ ಒಂದು ಓಲೆಗಳನ್ನ ಇಷ್ಟಪಡ್ತಾ ಇದ್ದಾರೆ. ಇದರಲ್ಲೂ ಕೂಡ ಅಷ್ಟೇ ಕೆಲವೊಂದು ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ಗಳಿವೆ. ಅದು ಯಾವ ರೀತಿ ಅನ್ನೋದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಲಾಗ್ ನಿಮಗೆ ಯೂಸ್ಫುಲ್ ಅನಿಸ್ತು ಅಥವಾ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈಗ ನಿಮ್ಗೆ ಏನೇ ಬೇರೆ ಒಂದು ಡೌಟ್ಸ್ ಏನಾದರೂ ಬಂದರೂ ಕೂಡ ಅಷ್ಟೇ ನಂಗೊಂದು ಕಮೆಂಟ್ಸ್ ಹಾಕಿ, ನಾನು ಅಲ್ಲೇ ನಿಮಗೆ ರಿಪ್ಲೈ ಮಾಡ್ತೀನಿ ಅಂತೇಳಿ ಇವತ್ತು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.